ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ನಮ್ಮದು ಜೆಡಿಎಸ್ದು ಹಾಲು ಜೇನಿನ ಮೈತ್ರಿ, ಬೀದರ್ನಲ್ಲಿ ಆರ್ ಅಶೋಕ್. ಬಿಜೆಪಿ ಕಚೇರಿಯಲ್ಲಿ ನಲವತ್ನಾಲ್ಕನೇ ಸ್ಥಾಪನಾ ದಿನಾಚರಣೆ. ಹುಮ್ನಾಬಾದ್ ಪೊಲೀಸರಿಂದ ಹದಿನೆಂಟು ಲಕ್ಷಕ್ಕೂ ಅಧಿಕ ಮೌಲ್ಯದ ಅಕ್ರಮವಾಗಿ ಸಂಗ್ರಹಿಸಿದ್ದ ಎಲ್ಪಿಜಿ ಗ್ಯಾಸ್ ಸಿಲಿಂಡರ್, ವಾಹನ ಜಪ್ತಿ, ಮೂರು ಜನ ಆರೋಪಿತರ ಬಂಧನ. ಕಮಲ್ನಗರ್ ತಾಲೂಕಾ ಕೇಂದ್ರದಲ್ಲಿ ಲೋಕಸಭಾ ಚುನಾವಣೆ ನಿಮಿತ್ತ ವಾಕ್ಥಾನ್. ಸುದ್ದಿಯ ವಿವರಗಳು. ಬೀದರ್ನಲ್ಲಿ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ನೇತೃತ್ವದಲ್ಲಿ ಬಿಜೆಪಿ ಜೆಡಿಎಸ್ ಮುಖಂಡರ ಸಮನ್ವಯ ಸಭೆ ನಡೆದಿದ್ದು, ಇದೇ ವೇಳೆ ಮಾತನಾಡಿದ ಅವರು, ಡಾಕ್ಟರ್ ಸಿಎನ್ ಮಂಜುನಾಥ್ ಗೆಲುವು ಖಚಿತ, ಅವರ ಮೇಲೆ ಒಂದೇ ಒಂದು ಅಪವಾದ ತೋರಿಸಿ ಎಂದು ಸವಾಲು ಹಾಕಿದರು. ಆದ್ರೆ ಡಿಕೆ ಸುರೇಶ್ಗೆ ಬಗ್ಗೆ ಜನರು ರೌಡಿ ಅಂತಾರೆ, ಡಿಕೆ ಸಹೋದರರು ದೇಶ ಒಡೆಯಬೇಕು ಅಂತ ಹೇಳ್ತಾರೆ, ಅಂತವರಿಗೆ ಯಾರಾದರೂ ಓಟ್ ಹಾಕುತ್ತಾರೆಯೇ? ಜನ ತೀರ್ಮಾನ ಮಾಡಿಬಿಟ್ಟಿದ್ದಾರೆ. ಡಾಕ್ಟರ್ ಮಂಜುನಾಥ್ ಗೆಲುವು ಪಕ್ಕ, ಕಾಂಗ್ರೆಸ್ ಆ ಒಂದು ಸೀಟು ಉಳಿಸಿಕೊಳ್ಳುವುದು ತುಂಬಾ ಕಷ್ಟ ಎಂದರು. ಮೋದಿ ಅವಧಿಯಲ್ಲಿ ಯಾವುದೇ ಒಂದು ದೊಡ್ಡ ಮಟ್ಟದ ಸ್ಕ್ಯಾಮ್ ನಡೆದಿಲ್ಲ. ಆದರೆ ಮನಮೋಹನ್ ಸಿಂಗ್ ಟೈಮ್ನಲ್ಲಿ ಏನಾಯಿತು? ರಾಹುಲ್ ಯಾವಾಗ ಯಾವ ದೇಶಕ್ಕೆ ಹೋಗುತ್ತಾರೆ ಗೊತ್ತಿಲ್ಲ. ದೇಶಕ್ಕೆ ಮೋದಿ ಬೇಕು, ಕಾಂಗ್ರೆಸ್ ಬೇಡ ಅಂತ ಜನ ಹೇಳುತ್ತಿದ್ದಾರೆ. ಕಳೆದ ಕಾಂಗ್ರೆಸ್ ಜೆಡಿಎಸ್ ಮೈತ್ರಿ ಹುಳಿ ಮೊಸರಿನ ಮೈತ್ರಿ. ಕಾಂಗ್ರೆಸ್ ಹುಳಿ ಹಿಂಡಿದೆ, ಅದಕ್ಕೆ ಸರ್ಕಾರ ಪತನವಾಗಿದೆ. ಆದರೆ ನಮ್ಮದು ಜೆಡಿಎಸ್ದು ಹಾಲು ಜೇನಿನ ಮೈತ್ರಿ. ಬಿಜೆಪಿ ಜೆಡಿಎಸ್ ಮೈತ್ರಿ ಹಿನ್ನೆಲೆ ಕಾಂಗ್ರೆಸ್ನವರಿಗೆ ಜಪಾನ್ ಮಾತ್ರೆ ಹಾಕಿದ ಹಾಗೆ ಆಗಿದೆ ಎಂದು ಗುಡುಗಿದ್ದರು. ಎಚ್ಡಿಕೆ ಹೃದಯ ಆಪರೇಷನ್ ವಿಚಾರಕ್ಕೆ ಬಂಡಿ ಸಿದ್ದೇಗೌಡ ವಿರುದ್ಧ ಆರ್ ಅಶೋಕ್ ವಾಗ್ದಾಳಿ ಮಾಡಿದ್ದು, ನೀನೇನು ಡಾಕ್ಟರ್, ನರ್ಸ್, ಕಂಪೌಂಡರ್ ಆಗಿದ್ದೇನಾ? ನೀವು ಏನ್ ಆಸ್ಪತ್ರೆಗೆ ಹೋಗಿ ನೋಡಿದೀಯಾ ಎಂದು ತಿರುಗೇಟು ಕೊಟ್ಟರು.
ಅಮಿತ್ ಶಾ ಅವರು, ಗೌರವಾನ್ವಿತ ಅಮಿತ್ ಶಾ ಅವರು ಮೊನ್ನೆ ನಾನು ಮತ್ತು ವಿಜಯೇಂದ್ರ ಅವರು ಸುಮಾರು ಒಂದೂವರೆ ಗಂಟೆಗಳ ಕಾಲ ಚರ್ಚೆ ಮಾಡಿದಿರಿ. ಅಮಿತ್ ಶಾ ಅವರ ಡೈರೆಕ್ಷನ್ಸು ರಾಜ್ಯ ಮಟ್ಟದಲ್ಲಿ ಜೆ ಡಿ ಎಸ್ಸು ಮತ್ತು ಬಿ ಜೆ ಪಿ ಹೊಂದಾಣಿಕೆ ಆಗಿದ್ರೆ ಅದರಿಂದ ಒಂದು ಇಪ್ಪತ್ತು ಪರ್ಸೆಂಟ್ ಮಾತ್ರ ಓಟು ಶಿಫ್ಟ್ ಆಗುತ್ತೆ. ಅದನ್ನು ಜಿಲ್ಲೆಯಿಂದ ತಾಲೂಕು ಮಟ್ಟದವರೆಗೂ ಇನ್ನೊಂದು ವಾರದೊಳಗಡೆ ಮಾಡಬೇಕು ಅಂತ ಡೈರೆಕ್ಷನ್ಸ್ ಕೊಟ್ಟಿದ್ದೀರಿ. ಸೊ ಆ ದೃಷ್ಟಿಯಿಂದ ಈಗ ನಾವು ಜಿಲ್ಲಾ ಮಟ್ಟಕ್ಕೆ ಇದನ್ನು ತೊಗೊಂಡೋಗಿದ್ದೀರಿ. ಇನ್ನೊಂದು ಫೋರ್ ತ್ರೀ ಫೋರ್ ಡೇಸಲ್ಲಿ ಅದನ್ನು ತಾಲೂಕು ಮಟ್ಟಕ್ಕೂ ಕೂಡ ತೊಗೊಂಡೋಗ್ತೀರಿ. ಅಂದರೆ totally J D S vote ಏನಿದೆ, ಕಳೆದ ಬಾರಿ ಇಲ್ಲಿ ಸುಮಾರು ಎರಡು ಮೂರು ಲಕ್ಷ, ಒಂದು ಲಕ್ಷ ಇದು ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಅಷ್ಟೂ ಕೂಡ ನಮ್ಮ ಬಿ ಜೆ ಪಿಗೆ ಮತವಾಗಿ ಕನ್ವರ್ಟ್ ಆಗಬೇಕು. ಈಗಾಗಲೇ ಮಾನ್ಯ ದೇವೇಗೌಡರು ಪೂರ್ಣ ಮಟ್ಟದಲ್ಲಿ ಇಳಿದು ಓಡಾಡ್ತಾ ಇದ್ದಾರೆ ಎಲ್ಲ ಕಡೆನೂ. ಸೊ ಬಿ ಜೆ ಪಿ ಮತ್ತು ಜೆ ಡಿ ಎಸ್ಸಿನ ಹೊಂದಾಣಿಕೆ ಒಂದು ರೀತಿ ಹಾಲು ಜೇನು ಥರ ಇದೆ, ಎಲ್ಲೂ ಡಿಸ್ಪ್ಯೂಟ್ ಆಗಿಲ್ಲ. ಈಗಾಗಲೇ ಎರಡೂ ಪಕ್ಷದ ನಾಯಕರುಗಳು ನಾವು ಎಲ್ಲೆಲ್ಲಿ ಜೆ ಡಿ ಎಸ್ ನಿಂತಿದ್ದಾರೆ ಅಲ್ಲೂ ಕೂಡ ನಾವು ಪ್ರವಾಸ ಮಾಡ್ತಾ ಇದ್ದೀರಿ, ಅವರು ಕೂಡ ಪ್ರವಾಸ ಮಾಡ್ತಾ ಇದ್ದಾರೆ. ಸೊ ಒಟ್ಟಾರೆ ಈ ಬಾರಿಯ ಚುನಾವಣೆ ಒಂದು ದೇಶದ ದಿಕ್ಸೂಚಿಯನ್ನು ಒಂದು ಬದಲು ಮಾಡುವಂಥದ್ದು, ದೇಶಕ್ಕೆ ಒಂದು ಉತ್ತಮ ಭವಿಷ್ಯ ನಿರ್ಮಾಣ ಮಾಡೋಕ್ಕೆ ನರೇಂದ್ರ ಮೋದಿಯವರ ನೇತೃತ್ವದ ಸರ್ಕಾರ ಮತ್ತೆ ದೇಶದಲ್ಲಿ ಬರಬೇಕು ಅನ್ನೋ ದೃಷ್ಟಿಯಿಂದ ನಾವು ಮಾಡಿದ್ದೀರಿ. ಆ ದೃಷ್ಟಿಯಿಂದ ಇವ ಪ್ರಯತ್ನ.
ಸರ್, ಈಗ ಕೆ ರಾಜಣ್ಣ ಅವರು ಸರ್, ಕುಮಾರ್ ಇದು ದೇವೇಗೌಡರು ಸಾಯೋ ಟೈಮಲ್ಲಿ ಯಾಕೆ ಬೇಕು ಹೊಂದಾಣಿಕೆ ಇವರಿಗೆ ಅಂತ ಕೇಳಿದ್ದಾರೆ ಸರ್. ಅಂದ್ರೆ ಲಾಸ್ಟ್ ಟೈಮ್ ಕೂಡ ಆಪರೇಷನ್ ಬಗ್ಗೆ ಮಾತಾಡಿದ್ರು ಅವ್ರ ಕಾಂಗ್ರೆಸ್ನವರು.
ಕೆ ಕೆ ನೋಡಿ, ಕಾಂಗ್ರೆಸ್ ಅವರು ಒಂದು ರೀತಿ ಭ್ರಮ ನಿರಸನೆ ಆಗ್ಬಿಟ್ಟಿದೆ, ಅವರು ಸೋಲು ಅಂತ ಭೀತಿ ಬಂದ್ಬಿಟ್ಟಿದೆ. ಸಿದ್ದರಾಮಯ್ಯನವರು ಅಲ್ಲಿ ವರುಣಾದಲ್ಲಿ ಹೇಳಿದ್ದಾರೆ, ನೀವು ನಮ್ಗೆ ಅರವತ್ತು ಸಾವಿರ ಕೊಟ್ಟಿಲ್ಲ ಅಂದ್ ಮತ ಕೊಟ್ಟಿಲ್ಲ ಅಂದರೆ ನಾನು ಅತಂತ್ರ ಆಗೋಗ್ತೀನಿ ಅಂತಾರೆ. ಇನ್ನೊಂದು ಕಡೆ ಡಿ ಕೆ ಶಿವಕುಮಾರ್ ಮಂಡ್ಯದಲ್ಲಿ ನೀವು ನನಗೆ ಮತ ಕೊಟ್ಟಿಲ್ಲ ಅಂದರೆ ನಾನು ಅತಂತ್ರ ಅಂತ ಅವ್ರು ಹೇಳ್ತಾ ಇದ್ದಾರೆ. ಮತ್ತು ನಿರಂತರವಾಗಿ ಕುಮಾರಸ್ವಾಮಿ ಅವರ ಆಪರೇಷನ್ ಬಗ್ಗೆನೇ ಡೌಟ್ ಬೀಳೋ ಅಂಥದ್ದು. ಈಗ ಮತ್ತೆ ನೀವು ಹೇಳ್ದಂಗೆ ಯಾರು ಕೆ ರಾಜಣ್ಣ ಅವರು ದೇವೇಗೌಡರು ಸಾಯೋ ಟೈಮಲ್ಲಿ ಅಂತೇಳಿ, ಅಂದರೆ ದೇವೇಗೌಡರ ಬಗ್ಗೆ ಎಷ್ಟು ಕೀಳಾಗಿ ಮಾತಾಡಬೇಕು ರಾಜಣ್ಣ ಅವತ್ತಿಂದನೂ ಕೂಡ ಅವನ ಚಾಳಿ ಅದು, ಅಷ್ಟು ಕೀಳಾಗಿ ಮಾತಾಡ್ತಾ ಇದ್ದಾರೆ.
ಕೆ ರಾಜಣ್ಣ ಸರ್, ದೇವೇಗೌಡರು ಸಾಯೋ ಟೈಮಲ್ಲಿ ಮೈತ್ರಿ ಬೇಕು,
ಅಂದರೆ ಯಾವ ವ್ಯಕ್ತಿಗೂ ಕೂಡ ನಾವು ಸಾವನ್ನ ಬಯಸಬಾರ್ದು. ರಾಜಕಾರಣ ಅನ್ನೋದು ರಾಜಕೀಯವಾಗಿ ಸಿದ್ಧಾಂತದ ವಿರೋಧ ಅಷ್ಟೇ ಹೊರತು ವೈಯಕ್ತಿಕ ವಿರೋಧ ಇರಬಾರ್ದು. ಇಷ್ಟು ಕೀಳು ಮಟ್ಟಕ್ಕೆ ಹೋಗುವಂಥದ್ದು.
ಪ್ರಧಾನಿ ಪ್ರಧಾನಿ ಆದವರು
ಮತ್ತು ಸಿದ್ದರಾಮಯ್ಯನವರು ಪ್ರಧಾನಮಂತ್ರಿನ ಏಕವಚನದಲ್ಲಿ ಬೋಧಿಸುವಂಥದ್ದು, ರಾಷ್ಟ್ರಪತಿನ ಏಕವಚನದಲ್ಲಿ ಮಾಡೋ ಮಾತಾಡುವಂಥದ್ದು, ಇದು ಕೂಡ ಕಾಂಗ್ರೆಸ್ ಒಂದು ರೀತಿ ಚುನಾ ಯುದ್ಧಕ್ಕೆ ಮುಂಚೆನೇ ಸೋಲೊಪ್ಕೊಂಡೋ ರೀತಿ ಕಾಣ್ತಾ ಇದೆ. ನಿನ್ನೆನೂ ಕೂಡ ಸವಾಲು ಹಾಕಿದ್ದಾರೆ ಬರದ ಬಗ್ಗೆ. ಬರದ ಬಗ್ಗೆ ಅಮಿತ್ ಶಾ ಅವರು ಇಲ್ಲಿಗೆ ಯಾಕೆ ಬಂದರು, ಅಮಿತ್ ಶಾ ಅವರು ಹೇಳಿದ್ರು, ಅಮಿತ್ ಶಾ ಅವರು ಡಿಲೇ ಮಾಡಿದ್ದಾರೆ ಮೂರುವರೆ ತಿಂಗಳು ಬ
ನೈತಿಕತೆ ಇಲ್ಲ ಅಂತ
ಸರ್ ಇದು
ಬರದ ನಿರ್ವಹಣೆ ಡೆಲ್ಲಿ ಕಳಿಸ್ಬೇಕಾಗಿದ್ದ ವಿಚಾರವಾಗಿ, ಘೋಷಣೆ ಮಾಡಿದಂಥ ವಿಚಾರವಾಗಿ ಡಿಲೇ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ರಾಷ್ಟ್ರದ ಒಬ್ಬ ಗೌರವಾನ್ವಿತ ಗೃಹ ಸಚಿವರಿಗೆ ಇವ್ರಿಗಿಂತ ಜಾಸ್ತಿ ಮಾಹಿತಿ ಇರ್ತತೆ. ಅದಕ್ಕೆ ನಾಳೆ ನಾನು ಹನ್ನೊಂದುವರೆಗೆ ಪ್ರೆಸ್ ಮೀಟ್ ಮಾಡ್ತಾ ಇದ್ದೀನಿ ಬೆಂಗಳೂರಲ್ಲಿ.
ಸರ್, ಲೋಕಪಾಲ್ ವರದಿಯಲ್ಲಿ ಬಿಜೆಪಿಗೆ ಶಾಕ್ ಎದುರಾಗಿದೆ ಸರ್. ಹತ್ತರಿಂದ ಹನ್ನೆರಡು ಸೀಟ್ ಗೆಲ್ಲುತ್ತೆ ಅಂತ ವರದಿ ಹೇಳ್ತಾ ಇದೆ ಸರ್.
ನೋಡಿ, ಈಗಾಗಲೇ ಭಾಳಷ್ಟು ಸರ್ವೆಗಳು ಇಪ್ಪತ್ತ್ಮೂರರಿಂದ ಇಪ್ಪತ್ತೈದರವರೆಗೂ ಕೊಟ್ಟಿದ್ದಾರೆ. ಈಗಾಗಲೇ ಸರ್ವೆ ಬಂದಿರೋದೆಲ್ಲ ಎಲ್ಲ ಸರ್ವೆ, ನಾನು ಹೇಳ್ತಾ ಇರೋದು ಒಂದು ಚಾನಲ್ ಅಲ್ಲ, ಸುಮಾರು ಹತ್ತು ಹದಿನೈದು ಚಾನಲ್ಸ್ ಕೊಟ್ಟಿರೋದು ಎಲ್ಲನೂ ಕೂಡ ಇಪ್ಪತ್ತ್ಮೂರಿಂದ ಇಪ್ಪತ್ತೈದು ಕೊಟ್ಟಿದ್ದಾರೆ. ನಾನು ಅದ್ಯಾವ್ದು ಲೋಕಪಾಲ್ ನಾನೇನು ನೋಡಿಲ್ಲ, ನೀವು ಹೇಳ್ತಾ ಇದ್ದಾರೆ. ಇಷ್ಟು ಕೊಟ್ಟಿರೋವೆಲ್ಲ ಬಿ ಜೆ ಪಿ ಪರವಾಗಿ ಕರ್ನಾಟಕದಲ್ಲಿ ಒಂದು ಅಲೆ ಇದೆ.
ಸರ್, ಈಗ
ಕಳೆದ ಬಾರಿನೂ ಸಹ ನಮ್ಗೆ ಕೊಟ್ಟಿದ್ದು ಎಲ್ಲ ಚಾನಲ್ಗಳು ನಮ್ಗೆ ಕೊಟ್ಟಿದ್ದು ಹದಿನೇಳರಿಂದ ಹದಿನೆಂಟು ಸೀಟ್ ಕೊಟ್ಟಿತ್ತು, ಇಪ್ಪತ್ತೈದು ಸೀಟ್ ಗೆದ್ದಿದ್ರಿ. ಕಾಂಗ್ರೆಸ್ಗೆ ಒಂದೇ ಒಂದು ದೃಷ್ಟಿಬಟ್ಟು, ಈ ಸರಿ ಆ ದೃಷ್ಟಿಬಟ್ಟು ಹೊರಟೋಗ್ತದೆ ಈಗ.
ಓಕೆ ಸರ್, ಇವಾಗ ಜೆ ಕಳೆದ ಚುನಾವಣೆ
ಸರ್, ಈಶ್ವರಪ್ಪನವ್ರಿಗೆ ಅಮಿತ್ ಶಾ ಅವರು ಬರೋಕೆ ಹೇಳಿ ಮತ್ತೆ ಯಾಕೆ ಮೀಟ್ ಆಗಲಿಲ್ಲ ಸರ್?
ನೋಡಿ, ಈಶ್ವರಪ್ಪನವರು ಪಕ್ಷದ ಹಿರಿಯ ಮುಖಂಡರಿದ್ದರು. ಅವರು ಇಲ್ಲಿಂದ ಹೋಗ್ಬೇಕಾದ್ರೆ ಸ್ಟೇಟ್ಮೆಂಟ್ಗಳನ್ನು ಸರಿಯಾಗಿ ಕೊಡ್ಬೇಕು. ನಾನು ಅಲ್ಲೋದ್ರೂ ಕೂಡ ನಾನು ನಿಲ್ಲೋದು ಗ್ಯಾರಂಟಿ ಅನ್ನೋ ಹೇಳಿಕೆಯನ್ನು ಕೊಟ್ಟಿರೋದೇ ಅವ್ರಿಗೆ ಮುಳುವಾಗಿದೆ ಅಂತ ಅನಿಸ್ತೈತೆ. ಹಾಗೆ ಹೇಳ್ಬಾರ್ದಾಗಿತ್ತನು. ಸೊ ಪಾರ್ಟಿಯ ಹೈಕಮಾಂಡ್ ಅದನ್ನು ನೋಡ್ತಾ ಇದ್ದಾರೆ, ಅದನ್ನು ತೀರ್ಮಾನ ಮಾಡ್ತಾರೆ.
Sir, I T I
ಅವಮಾನ ಮಾಡ್ದಂಗೆ ಸರ್ ಕಳೆದ
sir, ಕಳೆದ ಚುನಾವಣೆಯಲ್ಲಿ
T E D raid ಮಾಡಿಸ್ತಾರೆ ಅನ್ನೋ ಒಂದು ವದಂತಿ ವಿಚಾರಕ್ಕೆ ಸಂಬಂಧಪಟ್ಟ ಯಾವನು ಬರ್ತಾನೆ ಅಂತ ಏಕವಚನದ ಸಂಬಂಧ
ನೋಡಿ, ಕಾಂಗ್ರೆಸ್ ಕಾಲದ ಕಾಂಗ್ರೆಸ್ ಇದ್ದಾಗ ಈಗೇನೋ I T ಹೊಸ್ದಾಗಿ ಬಂದ, ಒಂದೇ ನಿಮಿಷ, ಕಾ ಹೊಸ್ದಾಗಿ ಏನಾನ I T C B I ಏನಾನ ಹೊಸ್ದಾಗಿ ಬಂದಿದೆಯಾ ಸಂಸ್ಥೆ?
ಈಶ್ವರಪ್ಪನವ್ರು ಹೇಳಿದ್ದು ಸರ್.
ಜನಾರ್ದನ್ ರೆಡ್ಡಿನ ಜೈಲ್ಗೆ ಹಾಕ್ದವ್ರು ಯಾರು ಎರಡು ವರ್ಷ? ಯಡಿಯೂರಪ್ಪನವ್ರನ್ನ ಜೈಲ್ಗೆ ಹಾಕ್ದವ್ರು ಯಾರು? ಯಾರು ಜೈಲ್ಗೆ ಹಾಕ್ದವ್ರು ಯಡಿಯೂರಪ್ಪನವ್ರನ್ನ? ಕಟ್ಟಾ ಸುಬ್ರಹ್ಮಣ್ಯರನ್ನ ನಾಯ್ಡು ಜೈಲ್ಗೆ ಹಾಕಿದ್ರು. ಎಲ್ಲ ಯಾರು ಹಾಕಿದವರು? ಇದೇ ಕಾಂಗ್ರೆಸ್ ಅವ್ರು ತಾನೆ. ಅವಾಗೇನ ನಾವು ರಾಜಕಾರಣ ಅಂತ ಹೇಳಿದ್ರ? ಈಗ ಮಾತ್ರ ಕಾಂಗ್ರೆಸ್ ಅವ್ರನ್ನ ಬಂಧಿಸಿ ಕಳ್ತನ ಮಾಡಿದ್ಮೇಲೆ ಅವ್ರನ್ನ ಭ್ರಷ್ಟಾಚಾರದ ಆಪಾದನೆಗಳಲ್ಲಿ ಜೈಲಿಗೆ ಹಾಕಿದ್ರೆ ಬಿ ಜೆ ಪಿ ಅಂತಾರೆ. ಆಗ ಯಡಿಯೂರಪ್ಪನವ್ರನ್ನ ಜೈಲ್ಗೆ ಹಾಕಿದ್ರಲ್ಲ, ಅವಾಗ ಯಾವ ಪಾರ್ಟಿ ಇತ್ತು ಕೇಂದ್ರದಲ್ಲಿ? ಇದೇ ಸೋನಿಯಾ ಗಾಂಧಿ, ಮನಮೋಹನ್ ಸಿಂಗ್ ಅವರ ಸರ್ಕಾರ ಇತ್ತು. ಅವಾಗ ಯಾಕೆ ಹೇಳಲಿಲ್ಲ ಕಾಂಗ್ರೆಸ್ ಅವರು? ಇದೆಲ್ಲ ನಾಟಕ. ಅವು ಒಂದು ಸ್ವಾಯತ್ತತ ಸಂಸ್ಥೆಗಳು.
ಸರ್, ಕಾಂಗ್ರೆಸ್ ಇವತ್ತು ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದೆ.
ಇಪ್ಪ ಇಪ್ಪತ್ತೈದು ಗ್ಯಾರಂಟಿ ಘೋಷಣೆ ಮಾಡಿದೆ ಸರ್.
ಅದ್ರಲ್ಲಿ ಅಲ್ಪಸಂಖ್ಯಾತರಿಗೆ ಹೆಚ್ಚಿನ ಒಲವು ತೋರಿಸಿದೆ ಸರ್ ಅದರಲ್ಲಿ.
ನೋಡಿ, ಅವರು ಯಾರಿಗನ ಒಲವು ತೋರಿಸ್ಲಿ, ಮೋದಿ ಗ್ಯಾರಂಟಿನೇ ನಿಜವಾದಂಥ ಗ್ಯಾರಂಟಿ. ಈ ಗ್ಯಾರಂಟಿಗಳನ್ನೆಲ್ಲ ನಂಬಲ್ಲ ಜನ. ಈಗಾಗಲೇ ತೀರ್ಮಾನ ಮಾಡಿಬಿಟ್ಟಿದ್ದಾರೆ, ಮೋದಿಯವರಿಗೆ ಓಟ್ ಹಾಕಬೇಕು, ಬಿ ಜೆ ಪಿಗೆ ಓಟ್ ಹಾಕಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಈ ಗ್ಯಾರಂಟಿಗಳು ವರ್ಕೌಟ್ ಆಗಲ್ಲ. ಆಲ್ರೆಡಿ ಅವ್ರು ಎಲೆಕ್ಷನ್ ಎಮ್ ಎಲ್ ಎಗೆ ಓಟ್ ಹಾಕಿದಾರಲ್ಲ, ಮುಗ್ದೋಯ್ತು ಅಷ್ಟಕ್ಕೆ. ಅದು ಮುಂದಕ್ಕೇನು ವರ್ಕೌಟ್ ಆಗಲ್ಲ ಇದು.
ಸರ್, ಕಳೆದ ಸರ್ ಕಳೆದ ಚುನಾವಣೆ.
ಇಂದು ಬಿಜೆಪಿಯ ನಲವತ್ನಾಲ್ಕನೇ ಸ್ಥಾಪನಾ ದಿನದಂದು ಬಿಜೆಪಿ ಕಚೇರಿಯಲ್ಲಿ ಬಿಜೆಪಿ ಮುಖಂಡರು ಮತ್ತು ಕಾರ್ಯಕರ್ತರು ನಲವತ್ನಾಲ್ಕನೇ ಸ್ಥಾಪನಾ ದಿನಾಚರಣೆಯನ್ನು ಆಚರಿಸಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ರಘುನಾಥರಾವ್ ಮಲ್ಕಾಪುರೆ ಅವರು, ಹಿಂದಿನ ಕಷ್ಟದ ದಿನಗಳನ್ನು ನೆನೆದು ಒಂದು ಕಾಲದಲ್ಲಿ ಕೇವಲ ಬೆರಳ ಎಣಿಕೆಯಷ್ಟು ಇದ್ದ ಕಾರ್ಯಕರ್ತರಿಂದ ಆರಂಭವಾದ ಅಂದಿನ ಜನ ಸಂಘವು ನಮ್ಮ ಹಿರಿಯರ ಪರಿಶ್ರಮ ಮತ್ತು ತ್ಯಾಗದಿಂದ ಎಂದು ಬಿಜೆಪಿಯಾಗಿ ಅದು ವಿಶ್ವಾಸದಲ್ಲಿ ಅತಿ ಹೆಚ್ಚು ಸದಸ್ಯ ಬಲವುಳ್ಳ ಪಕ್ಷವಾಗಿ ಹೊರಹೊಮ್ಮಿದೆ. ಇದಕ್ಕೆಲ್ಲ ಕಾರಣ ನಮ್ಮ ಹಿರಿಯರು ಮತ್ತು ಕಾರ್ಯಕರ್ತರು ಎಂದು ಹೇಳಿದರು. ಬದಲಾವಣೆ ಜಗದ ನಿಯಮ, ಹಿರಿಯರ ನಂತರ ಹಿರಿಯರು ಬರಲೇಬೇಕು, ಅಂದಾಗ ಮಾತ್ರ ಹೊಸಬರಿಗೆ ಅವಕಾಶ ಸಿಗುತ್ತದೆ ಎಂದರು. ನಮ್ಮ ಬೀದರ್ ಜಿಲ್ಲೆಯ ಬಿಜೆಪಿಗೆ ತನ್ನದೇ ಆದ ಇತಿಹಾಸ ಇದೆ. ನಮ್ಮ ಯುವ ಪೀಳಿಗೆಗೆ ಗಟ್ಟಿಯಾಗಿ ಮಾಡಿ ಬಿಜೆಪಿಯ ನಕಾಶೆ ಬೀದರ್ ಜಿಲ್ಲೆಗೆ ಒಂದು ವಿಶೇಷವಾದ ಸ್ಥಾನಮಾನ ಇದ್ದು ಅದನ್ನು ಉಳಿಸಿ ಬೆಳೆಸಿಕೊಂಡು ಹೋಗಬೇಕಾಗಿ ವಿನಂತಿಸುತ್ತೇನೆ ಎಂದರು.
ಬರ್ತಾರೆ ಅನ್ನುವಂಥ ಒಂದು ವಾತಾವರಣ ಸೃಷ್ಟಿಯಾಗಿದ್ದಂಥ ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷ ಒಂದು ಕಾಲದಲ್ಲಿ, ಅಂದ್ರೆ ಇಂದಿನ ಭಾರತೀಯ ಜನತಾ ಪಕ್ಷ ಅಂದ್ರೆ ಅಂದಿನ ಜನಸಂಘ, ನಮ್ಮ ಹಿರಿಯರ ಒಂದು ಪರಿಶ್ರಮದಿಂದ ಬೆರಳೆಣಿಕೆ ಜನದಷ್ಟಿದ್ದಂತ ಜನಸಂಘ ಇವತ್ತು ವಿಶ್ವದ ಎಲ್ಲಕ್ಕಿಂತ ಹೆಚ್ಚಿಗೆ ಸದಸ್ಯರಿರುವಂತ ಒಂದು ಪಾರ್ಟಿ ಆಗ್ಲಿಕ್ಕೆ ಕಾರಣ ಅಂದ್ರೆ ನಮ್ಮ ಹಿರಿಯರು ಮತ್ತು ನಮ್ಮ ಕಾರ್ಯಪದ್ಧತಿ.
ಬಂಧುಗಳೇ, ಒಂದ್ಸಲ ನಾನು ನನ್ನ ಒಂದು ಐದು ನಿಮಿಷ ಸಮಯ ಕೊಟ್ಟಿದ್ದಾರೆ ಅಧ್ಯಕ್ಷರು, ಒಂದು ತಾಸು ಮಾತಾಡಿದ್ರು ಕಮ್ಮಿ ಇದೆ. ಆದ್ರೆ ನಾನು ಬಹಳ ಅದೃಷ್ಟವಂತ ಇದ್ದೀನಿ. ನಾನು ಹೆಂಗೆ ಅದೃಷ್ಟವಂತ ಅಂದ್ರೆ, ನನಗೆ ಈ ವಯಸ್ಸು ಹಿರಿಯರ ವಯಸ್ಸು. ನಮ್ಮ ತಾತನಿಗೆ ಅರವತ್ತು ವಯಸ್ಸು ಆದ್ರೆ ಹಿರಿಯ ಹಿರಿಯ ನಾಗರಿಕರೇ. ಈಗ ನಾನು ಅರವತ್ಮೂರು ವರ್ಷ. ಆದ್ರೆ ಈ ವೇದಿಕೆ ಮೇಲೆ ಕುಂತಂತ ಅಲ್ಲಿ ಉಪಸ್ಥಿತರಲ್ಲಿ ನಾನು ಹಿರಿಯನು ಹೌದು, ಕಿರಿಯನು ಹೌದು. ಹಾಗಾಗಿ ನಾನು ಬಹಳ ಅದೃಷ್ಟವಂತ ಅಂತ. ನಮಗೆ ಹಿರಿಯರು ಅಂತ ಸ್ವರ್ಗೀಯ ನಾರಾಯಣ ಮಂಗಲಿಯವರು, ಅವ್ರ ಶ್ರೀಮತಿಯವರು ಬಂದರು, ಅಮ್ಮ ಅವ್ರು ಬಂದರು ಇವತ್ತು. ಎನ್ ಆರ್ ವರ್ಮ ಅವರು ಉಪಸ್ಥಿತರು, ಅವ್ರ ಶ್ರೀಮತಿಯವರು ಇದ್ದಾರೆ. ಬಾಬುರಾವ್ ಮುದ್ಕಟ್ಟಿಯವರು ಇದ್ದಾರೆ, ಅಕ್ಕೋರು ಇದ್ದಾರೆ. ಸುಭಾಷ್ ಕಲ್ಲೂರ್ ಅವರು ಇದ್ದಾರೆ, ಅಕ್ಕೋರು ಬಂದಿಲ್ಲ ಇವತ್ತು. ಪ್ರಕಾಶ್ ಖಂಡ್ರೆ ಅವರು ಇದ್ದಾರೆ, ಅಮ್ಮ ಶ್ರೀಮತಿಯವರು ಕರ್ಕೊಂಡ್ ಬಂದಿಲ್ಲ ಅವರು. ಇವರೆಲ್ಲ ನಮಗಿಂತ ಹಿರಿಯರು, ನನಗಿಂತ ಕಿರಿಯರು ಎನ್ಗೆಯವರು ಇದ್ದಾರೆ, ನನ್ನ ನಮಗಿಂತ ಕಿರಿಯರು ಇರ್ಬೋದು, ಅವ್ರ ಮನೆ ಕರ್ಕೊಂಡ್ ಬಂದು. ಮತ್ತು ಇಲ್ಲಿ ಕುಂತದ್ದು ಉಪಸ್ಥಿತರಂತ ಎಲ್ಲಾ ಬಂಧುಗಳನ್ನು ನಾನು ಕೈ ಮುಗಿದು ಮತ್ತೆ ವಿನಂತಿ ಮಾಡ್ತೀನಿ. ಬರೋ ದಿನಗಳಲ್ಲಿ ಕೂಡ ನಮ್ಮ ಬರೋ ಮುಂದೆ ಬರುವಂತ ಎಲ್ಲ ಯುವಕರಿಗೆ ಬಳಸಬೇಕಾದಂತ ಜವಾಬ್ದಾರಿ ನಮ್ಮ ಮೇಲಿದೆ. ಈ ಜವಾಬ್ದಾರಿಯನ್ನ ಮತ್ತೆ ಮುಂದೆ ಅವ್ರ ಮುಂದೆ ಮಾಡ್ಕೊಂಡು ಹೋಗ್ಬೇಕು. ಇದು ಪ್ರಕೃತಿಯ ನಿಯಮ. ಹಿರಿಯರು ಹೋಗ್ತಾರೆ, ಯುವಕರು ಬರ್ತಾರೆ, ಹಳೇದು ಹೋಗುತ್ತೆ, ಹೊಸದು ಬರುತ್ತೆ. ಆ ನಿಯಮದಂತೆ ಮುಂದೆ ಬರೋ ದಿನಗಳಲ್ಲಿ ಮತ್ತೆ ನಮ್ಮ ಯುವ ಪೀಳಿಗೆಯನ್ನ ಗಟ್ಟಿಯಾಗಿ ಮಾಡಿ ಭಾರತೀಯ ಜನತಾ ಪಕ್ಷದ ನಕಾಶೆಯಲ್ಲಿ ಬೀದರ್ ಜಿಲ್ಲೆಗೆ ಒಂದು ವಿಶೇಷವಾದಂತಹ ಸ್ಥಾನಮಾನ ಇದೆ. ಆ ಸ್ಥಾನಮಾನವನ್ನ ಭಾರತೀಯ ಜನತಾ ಪಕ್ಷದ ಇತಿಹಾಸದಲ್ಲಿ ಬೀದರ್ ಜಿಲ್ಲೆಯ ಸ್ಥಾನಮಾನವನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಬೇಕಂತ ಜವಾಬ್ದಾರಿ ನಮ್ಮೆಲ್ಲರ ಮೇಲೆ ಇದೆ ಅಂತ ಹೇಳಿ ಇವತ್ತು ಭಾರತೀಯ ಜನತಾ ಪಕ್ಷ ಸಂಸ್ಥಾಪಕ ದಿನಾಚರಣೆ ನಿಮ್ಮೆಲ್ಲರಿಗೂ ಶುಭಗಳನ್ನು ಕೋರಿಸಿ ಭಗವಂತನ ಪ್ರಾರ್ಥನೆಯನ್ನು ಮಾಡಿ ನನ್ನ ಮಾತನ್ನು ಮುಗಿಸಿದ ಬಂಧುಗಳೇ.
ಹುಮ್ನಾಬಾದ್ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಬರುವ ಧುಮನ್ಸೂರ್ ಗ್ರಾಮದ ವ್ಯಾಪ್ತಿಯ ಹೊಲವೊಂದರಲ್ಲಿ ಅಕ್ರಮವಾಗಿ ಎಚ್ಪಿ ಮತ್ತು ಇಂಡಿಯನ್ ಕಂಪನಿಯ ಗೃಹ ಬಳಕೆಯ ಗ್ಯಾಸ್ ಸಿಲಿಂಡರ್ದಿಂದ ವಾಣಿಜ್ಯ ಸಿಲಿಂಡರ್ಗಳಲ್ಲಿ ಅನಧಿಕೃತವಾಗಿ ಗ್ಯಾಸ್ ಅನ್ನು ತುಂಬಿ ತೆಲಂಗಾಣ ರಾಜ್ಯದಲ್ಲಿ ಅಧಿಕ ಲಾಭಕ್ಕಾಗಿ ಅಕ್ರಮವಾಗಿ ಮಾರಾಟ ಮಾಡಲು ಸಿದ್ಧಾಂತ ಮಾಡುತ್ತಿರುವ ಮಾಹಿತಿ ಆಧಾರದ ಮೇಲೆ ಹುಮ್ನಾಬಾದ್ ಪೊಲೀಸ್ ಠಾಣೆಯ ಪಿಎಸ್ಐ ಬಸವರಾಜ್ ಅವರು ತಮ್ಮ ಸಿಬ್ಬಂದಿ ವಜೀರ್ ಪಟೇಲ್, ಸಂತೋಷ್, ಚೆನ್ನವೀರ ರವಿ ಅವರೊಂದಿಗೆ ಬಿಂದು ಕುಮಾರಿ ಆಹಾರ ನಿರೀಕ್ಷಕರು ಹುಮ್ನಾಬಾದ್ ಅವರ ಸಮಕ್ಷಮ ದಾಳಿ ಮಾಡಿ ತುಂಬಿದ ನೂರ ಎಪ್ಪತ್ತೊಂದು ಸಿಲಿಂಡರ್ಗಳು, ನೂರ ನಲವತ್ತೈದು ಖಾಲಿ ಸಿಲಿಂಡರ್ಗಳು, ಒಟ್ಟು ಮುನ್ನೂರ ಹದಿನಾರು ಸಿಲಿಂಡರ್ಗಳು, ಅವುಗಳಿಗೆ ಎಂಟು ಲಕ್ಷ ತೊಂಬತ್ತೈದು ಸಾವಿರ ಆರುನೂರ ಎಪ್ಪತ್ತಾರು ರೂಪಾಯಿ ಹಾಗೂ ಮೂರು ಗೋಡ್ಸ್ ವಾಹನಗಳು, ಅವುಗಳ ಒಂಬತ್ತು ಲಕ್ಷ ರೂಪಾಯಿ, ಮೂರು ಮೋಟಾರ್ಗಳು, ಎರಡು ಎಚ್ ಪಿ ಹದಿನೈದು ಸಾವಿರ ರೂಪಾಯಿ, ಮೂರು ತೂಕ ಅಳತೆ ಮಾಡುವ ಎಲೆಕ್ಟ್ರಿಕಲ್ ಮಷಿನ್ ಆರು ಸಾವಿರ ರೂಪಾಯಿ, ಹೀಗೆ ಒಟ್ಟು ಅಂದಾಜು ಹದಿನೆಂಟು ಲಕ್ಷ ಹದಿನಾರು ಸಾವಿರದ ಆರುನೂರ ಎಪ್ಪತ್ತಾರು ರೂಪಾಯಿ ಮೌಲ್ಯಗಳನ್ನು ವಶಪಡಿಸಿಕೊಂಡು ಆರೋಪಿತರ ವಿರುದ್ಧ ಪ್ರಕರಣ ದಾಖಲಿಸಿಕೊಳ್ಳಲಾಗಿದೆ.
ಮತದಾನ ಹೆಚ್ಚಳಕ್ಕೆ ಜಾಗೃತಿ ಅಗತ್ಯ. ಕಮಲ್ನಗರ್ ಕಳೆದ ಚುನಾವಣೆಗಿಂತ ಈ ಸಲ ಹೆಚ್ಚಿನ ಮತದಾನ ಆಗಬೇಕು. ಹೀಗಾಗಿ ಜನರಲ್ಲಿ ಜಾಗೃತಿ ಮೂಡಿಸುವುದು ತುಂಬಾ ಅವಶ್ಯಕ ಎಂದು ಹೇಳಿದರು. ಬೀದರ್ ಜಿಲ್ಲಾಧಿಕಾರಿ ಗೋವಿಂದ ರೆಡ್ಡಿ ಹೇಳಿದರು. ನಗರದ ಬೀದರ್ ಉದ್ಗೀರ್ ಮುಖ್ಯ ರಸ್ತೆಯಿಂದ ಕಮಲ್ನಗರ ತಾಲೂಕಾ ಆಡಳಿತ ಕೇಂದ್ರದವರೆಗೆ ವಾಕ್ಥಾನ್ ನಿಮಿತ್ತ ಶುಕ್ರವಾರ ನಡೆದ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಮೇ ಏಳರಂದು ಎಲ್ಲರೂ ಕಡ್ಡಾಯವಾಗಿ ಮತದಾನ ಮಾಡಬೇಕು. ಜೊತೆಗೆ ನಿಮ್ಮ ಮನೆಯ ಪಕ್ಕದವರಿಗೆ ಮತ್ತು ಬಡಾವಣೆಗಳಲ್ಲಿ ಜಾಗೃತಿ ಮೂಡಿಸುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ ಎಂದರು. ಜಿಲ್ಲಾ ಪಂಚಾಯತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಡಾಕ್ಟರ್ ಗಿರೀಶ್ ಬದೋಲೆ ಮಾತನಾಡಿ, ಮತದಾನದ ಬಗ್ಗೆ ಹೆಚ್ಚೆಚ್ಚು ಪ್ರಚಾರ ಮಾಡಬೇಕು. ನಮ್ಮ ಜಿಲ್ಲೆಯಿಂದ ವಲಸೆ ಹೋದ ಮತದಾರರಿಗೆ ಮುಂಚಿತವಾಗಿ ತಿಳಿಸಿ ಅವರನ್ನು ಮತದಾನ ದಿನದಂದು ಗ್ರಾಮಕ್ಕೆ ಬಂದು ಮತ ಚಲಾಯಿಸಲು ತಿಳಿಸಬೇಕು ಎಂದು ಹೇಳಿದರು. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಚನ್ನಬಸವಣ್ಣ ಎಸ್ಎಲ್ ಮಾತನಾಡಿ, ಭಾರತ ದೇಶದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಇದೆ. ಮತದಾರರು ಯಾವುದೇ ಆಮಿಷಗಳಿಗೆ ಒಳಗಾಗದೆ ಧೈರ್ಯದಿಂದ ನಿಮ್ಮ ಮತದಾನದ ಹಕ್ಕು ಚಲಾಯಿಸಬೇಕು ಎಂದರು. ಬೀದರ್ ಜಿಲ್ಲೆಯ ನಾಗರಿಕರಲ್ಲಿ ಮನವಿ. ಜಿಲ್ಲೆಯಲ್ಲಿ ನಲವತ್ತೆರಡು ಡಿಗ್ರಿ ಸೆಲ್ಸಿಯಸ್ಗೂ ಅಧಿಕ ತಾಪಮಾನ ದಾಖಲಾಗಿದ್ದು, ತಾವುಗಳು ಆರೋಗ್ಯ ದೃಷ್ಟಿಯಿಂದ ಅಧಿಕ ತಾಪಮಾನದಲ್ಲಿ ಕೆಲವು ನಿಯಮಗಳು ಪಾಲಿಸಬೇಕು. ಆದಷ್ಟು ಮಧ್ಯಾಹ್ನ ಹನ್ನೆರಡರಿಂದ ಮೂರರವರೆಗೆ ಮನೆಯಿಂದ ಹೊರಗೆ ಹೋಗುವುದನ್ನು ಮುಂದೂಡುವುದು, ದೇಹದಲ್ಲಿ ನಿರ್ಜಲೀಕರಣ ಹೈಡ್ರೇಷನ್ ಆಗದಂತೆ ಸಾಕಷ್ಟು ನೀರು ಕುಡಿಯುವುದು, ಸಾಧ್ಯವಾದಲ್ಲಿ ಓ ಆರ್ ಎಸ್ ಬೆರೆಸಿ ಕುಡಿಯಿರಿ. ಮಕ್ಕಳನ್ನು, ಸಾಕು ಪ್ರಾಣಿಗಳನ್ನು ನಿಲ್ಲಿಸಿದ ವಾಹನಗಳಲ್ಲಿ ಬಿಟ್ಟು ಹೋಗಬೇಡಿ. ಪ್ರಾಣಿಗಳನ್ನು ಗುಡಿಸಲು ನೆರಳಿನಲ್ಲಿ ಇರಿಸಿ ಮತ್ತು ಸಾಕಷ್ಟು ಕುಡಿಯಲು ನೀರು ಕೊಡಿ. ನಿಮ್ಮ ಮನೆಯ ಕಿಟಕಿಗಳಿಗೆ ಪರದೆಗಳನ್ನು ಬಳಸಿ ಬಿಸಿಲಿನಿಂದ ಮನೆಯನ್ನು ತಂಪಾಗಿರಿಸಿ. ರಾತ್ರಿ ಸಮಯದಲ್ಲಿ ಕಿಟಕಿಗಳನ್ನು ತೆರೆದಿಟ್ಟು ಮನೆಯನ್ನು ತಂಪಾಗಿಸಿರಿ ಎಂದು ಬೀದರ್ ಜಿಲ್ಲಾಧಿಕಾರಿಗಳು ಸಾರ್ವಜನಿಕರಲ್ಲಿ ಮನವಿ ಮಾಡಿದ್ದಾರೆ. ಜೆಡಿಎಸ್ ಬಿಜೆಪಿ ಒಂದಾಗಿರುವುದು ರಾಜ್ಯದಲ್ಲಿ ಸಂಚಲನ ಮೂಡಿಸಿದೆ. ಈಗಾಗಲೇ ಮಂಡ್ಯ, ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರಗಳಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಸೇರಿದ್ದ ಜನರನ್ನು ನೋಡಿ ಬೇರೆ ಪಕ್ಷದವರು ಆಶ್ಚರ್ಯಪಡುವಂತಾಗಿದೆ. ಆ ರೀತಿ ಜನ ಬೆಂಬಲ ನಮ್ಮ ಮೈತ್ರಿಗೆ ಸಿಕ್ಕಿದೆ ಎಂದು ಮಾಜಿ ಸಚಿವರು, ಜೆಡಿಎಸ್ ಪಕ್ಷದ ಹಿರಿಯ ನಾಯಕರಾಗಿರುವ ಬಂಡಪ್ಪ ಕಾಶೆಂಪುರವರು ಹೇಳಿದರು. ಬೀದರ್ ನಗರದಲ್ಲಿರುವ ಕೇಂದ್ರ ಸಚಿವ ಭಗವಂತ್ ಖೂಬಾ ಅವರ ನಿವಾಸದಲ್ಲಿ ಶುಕ್ರವಾರ ಸಂಜೆ ನಡೆದ ಬಿಜೆಪಿ ಜೆಡಿಎಸ್ ಪಕ್ಷಗಳ ಮುಖಂಡರ ಸಮನ್ವಯ ಸಭೆಯಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಎರಡು ಪಕ್ಷಗಳ ನಾಯಕರನ್ನು ಒಂದು ಕಡೆ ಸೇರಿಸುವುದು ಒಳ್ಳೆಯ ಬೆಳವಣಿಗೆಯಾಗಿದೆ. ಇದು ನಮಗೆ ದೊಡ್ಡ ಶಕ್ತಿಯೊಂದಿಗೆ ದೊಡ್ಡ ಮಟ್ಟದ ಸಂದೇಶವನ್ನು ನೀಡುತ್ತದೆ ಎಂದರು. ನಾವು ಈ ಮೈತ್ರಿಯನ್ನು ವಿಧಾನಸಭಾ ಚುನಾವಣೆಯ ಮೊದಲೇ ಮಾಡಿಕೊಂಡಿದ್ದರೆ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಲು ಸಾಧ್ಯವಾಗುತ್ತಿರಲಿಲ್ಲ ಎಂದು ಅನೇಕ ಜನ ನಾಯಕರು ಈಗಾಗಲೇ ಅನೇಕ ಭಾಷಣಗಳಲ್ಲಿ ಹೇಳಿದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ಭಾಗದಲ್ಲಿ ನಾವು ಪಣ ತೊಡಬೇಕಾಗಿದೆ. ನಮ್ಮ ಲೋಕಸಭಾ ಕ್ಷೇತ್ರದ ಮೈತ್ರಿ ಅಭ್ಯರ್ಥಿಯಾಗಿರುವ ಭಗವಂತ್ ಖೂಬರನ್ನು ಗೆಲ್ಲಿಸುವಂತ ಕೆಲಸವನ್ನು ನಾವೆಲ್ಲರೂ ಸೇರಿ ಮಾಡುತ್ತೇವೆ. ನಾವು ಈಗಾಗಲೇ ಮೂರನೇ ಬಾರಿಗೆ ಸಭೆ ಸೇರಿದ್ದೇವೆ. ಮುಂದಿನ ದಿನಗಳಲ್ಲಿ ವಿಧಾನಸಭಾ ಕ್ಷೇ ಕ್ಷೇತ್ರವಾರು ಸಭೆಗಳನ್ನು ನಡೆಸುತ್ತೇವೆ ಎಂದು ಬಂಡಪ್ಪ ಕಾಶೆಂಪುರವರು ತಿಳಿಸಿದರು.
ನಾನು ಬಿಜೆಪಿ ಜೊತೆಗಿನ ಮೈತ್ರಿ ಹಾಗೂ ಕಾಂಗ್ರೆಸ್ ಜೊತೆಗಿನ ಮೈತ್ರಿ ಎರಡು ಸಂದರ್ಭಗಳಲ್ಲಿ ಕೂಡ ಮೈತ್ರಿಯಾಗಿ ಕೆಲಸ ಮಾಡಿದ್ದೇನೆ. ನಮಗೆ ಬಿಜೆಪಿ ಜೊತೆಗಿನ ಮೈತ್ರಿಯ ಸಂದರ್ಭದಲ್ಲಿ ರಾಜ್ಯದಲ್ಲಿ ಉತ್ತಮ ಪ್ರೋತ್ಸಾಹ, ಬೆಂಬಲ ಸಿಕ್ಕಿದೆ. ಬಿಜೆಪಿ ಜೊತೆಗಿನ ಮೈತ್ರಿ ನ್ಯಾಚುರಲ್ ಅಲಯನ್ಸ್ ಇದ್ದಂತಿದೆ. ಈ ಮೈತ್ರಿಗೆ ನಮ್ಮ ಪಕ್ಷದ ಅಲ್ಪಸಂಖ್ಯಾತ ಸಮುದಾಯದ ಮುಖಂಡರು ಕೂಡ ಸಂತಸ ವ್ಯಕ್ತಪಡಿಸುತ್ತಿದ್ದಾರೆ. ನಾವು ನಮ್ಮ ಜೆಡಿಎಸ್ ಪಕ್ಷದಿಂದ ಬೂತ್ ಮಟ್ಟದಿಂದ ನಮ್ಮ ಮತಗಳನ್ನು ಬಿಜೆಪಿಗೆ ಕೊಡಿಸುವ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡುತ್ತೇವೆ ಎಂದು ಬಂಡೆಪ್ಪ ಕಾಶೆಂಪುರ್ ಅವರು ಹೇಳಿದರು.
ನಿಜಕ್ಕೂ ಬಹಳ ಸಂತೋಷ ಆಗ್ತದ. ಏನಂತಂದ್ರೆ ಆ, ಇಬ್ರು ಸೇರಿ ಇದು ಎಲ್ಲೋ ಒಂದ್ ಕಡೆ ಮೊನ್ನೆ ನಮ್ಮ ಸಭೆಯಲ್ಲಿ ಸುಮಾರು ಜನರಿಗೆ ಸೇರಿಸಿ ನಾವೆಲ್ಲ ಪಾರ್ಲಿಮೆಂಟರಿ ಸೆಕ್ಟರ್ದು ಎಲ್ಲಾ ನಮ್ಮ ಕಾರ್ಯಕರ್ತರಿಗೆ ಮುಖಂಡರಿಗೆ ಕರೆಸಿ ಮೀಟಿಂಗ್ ಕರೆಸಿ ಅಭ್ಯರ್ಥಿಗಳಿಗೆ ಕರೆಸಿ ಅವತ್ತ ಕಾರ್ಯಕ್ರಮ ಮಾಡಿದ್ದೆ ನಾನು. ಇವತ್ತ ಏನ್ ಎರಡೂ ಜನ ಇವತ್ತು ಒಂದೇ ಕಡೆ ಕೂತಿದೇವಲ್ಲ, ಇದೇ ನಮ್ದು ಬಹಳ ದೊಡ್ಡ ಒಂದು ಸಂದೇಶ ಅಂತ ಹೇಳಕ್ ಬಯಸ್ತೇನೆ ನಾನು. ಆಮೇಲೆ ಎರಡನೇದು, ಎಲ್ಲೋ ಒಂದ್ ಕಡೆ ಮೊನ್ನೆ ಎಲ್ಲ ಬಹಳ ಜನ ಇವನ್ ದೊಡ್ಡ ದೊಡ್ಡ ಕಾರ್ಯಕ್ರಮದಾಗ ಹೇಳಿದ್ರು, ಈ ಘಟಬಂಧನ್ ಮೊದಲೇ ಆಗಿದ್ರೆ ಕಾಂಗ್ರೆಸ್ ಅಧಿಕಾರಕ್ಕೆ ಬರ್ತಿದ್ದಿಲ್ಲ, ಒಂದ್ ಮುಂದೆ ಹೋಗ್ತಿತ್ತು ಅನ್ನೋ ನಿಟ್ಟಿನಲ್ಲಿ ಮಾತಾಡೋದು. ಆದ್ರೂ ನಮ್ಮಲ್ಲಿ ಒಂದು ಗಾದೆ, ದೇರಾಯ ದುರುಸ್ತಾಯ ಅಂತ ಹೇಳಿ. ಇವ ಇವತ್ತು ನಿಜಕ್ಕೂ ಹೇಳ್ಬೇಕಾದ್ರೆ ಕರ್ನಾಟಕದಲ್ಲಿ ಇವತ್ತ J D S B J P B J P J D S ಎರಡೂ ಸೇರಿದ್ಮೇಲೆ ಏನ್ ಸಂಚಲನ ಮೂಡಿಸಿದೆ. ನಿನ್ನೆ ನಾನು ಮಂಡ್ಯದಲ್ಲಿದ್ದೆ, ಆಮೇಲೆ ಬೆಂಗಳೂರು ಗ್ರಾಮಾಂತರದಿದ್ದೆ. ಆ ಜನ ಆ ಒಂದು ಇದು ನೋಡಿದ್ರೆ ಇವತ್ತು ಆಶ್ಚರ್ಯ ಪಡ್ಬೇಕು ಬೇರೆ ಪಾರ್ಟಿದವರು, ಅಂತ ಒಂದು ಬೃಹತ್ ಸಭೆಗಳು ಏನದಲ್ಲ ಆಗಿದಾವು. ಅದಕ್ಕೆ ನಮ್ಮ ಭಾಗದಲ್ಲಿ ಇವತ್ತು ನಾವು ಪಣ ತೊಡಬೇಕಾಗಿದೆ. ಮೊನ್ನೆನೂ ನಾನು ಹೇಳಿದ್ದೇನೆ, ಅದ್ರಲ್ಲೇನ್ ಬೇರೆ ಮಾತಿಲ್ಲ ಅಣ್ಣಾಜಿ. ನಾವು ಏಳನೇ ತಾರೀಕು ಆರು ಗಂಟೆವರೆಗೆ ಎಲ್ಲಾ ರೀತಿಯಿಂದ ತಮ್ಮ ನಮ್ಮ ಎರಡು ಮೈತ್ರಿ ಎನ್ ಡಿ ಎ ಮೈತ್ರಿ ಕ್ಯಾಂಡಿಡೇಟ್ ಏನಿದೆ ಇವತ್ತು ಭಗವಂತ ಖೂಬಾ ಅವರು ಗೆಲ್ಲಕ್ಕೆ ಅನ್ನೋದಲ್ಲ ಶತಗಟ್ಟೆ ಪ್ರಯತ್ನ ಅನ್ನೋದನ್ನ ನಾವೆಲ್ಲ ಮಾಡ್ತೀವಿ. ನಮ್ಮೆಲ್ಲ ಮುಖಂಡರುಗಳಿಗೆ ಇವತ್ತು ಎರಡನೇ ಮೂರನೇ ಸಭೆ ಇವತ್ತು ನಡೀತಾ ಇದೆ. ಇವತ್ತು ಮುಂದಿನ ದಿನಗಳಲ್ಲಿ ನಮ್ಮ ನಮ್ಮ ಕಾನ್ಸ್ಟಿಟ್ಯೂನ್ಸಿ ಫುಲ್ ಫ್ಲೆಜ್ ಮೀಟಿಂಗ್ ಕರ್ಕೋತೀವಿ ನಾವು. ಯಾಕಂದ್ರೆ ಒಂದೊಂದು ಊರಲ್ಲಿ ಮುಖಂಡರುಗಳು ಇರ್ತಾರ ಎಲ್ಲ ಕಾನ್ಸ್ಟಿಟ್ಯೂನ್ಸಿದು. ಆಮೇಲೆ ಮತ್ತೆ ಯಾವ ತರ ಜವಾಬ್ದಾರಿ ಕೊಡ್ಬೇಕು. ಇವತ್ತು ನೋಡಿ, ಇವತ್ತು ನಮ್ಮಲ್ಲೇ ಇವತ್ತು ಶೈಲೇಂದ್ರ ಅವರು ಕೂತಿದಾರ. ಇವತ್ತು ಅವರಿಗೆ ಸಿಕ್ಕಿದ್ದು ಸುಮಾರು ನಲ್ವತ್ತೆಂಟು ಸಾವಿರ ಓಟು, ಐವತ್ತು ಸಾವಿರ ಓಟು, ನಮ್ದು ಮೂವತ್ತೆರಡು ಮೂವತ್ಮೂರು ಸಾವಿರ ಓಟು, ಎರಡು ಸೇರಿದ್ರೆ ಎಷ್ಟದು?
ಎಂಬತ್ತು. ಅದಕ್ಕೆ ಹೇಳ್ತಾ ಇದ್ದೀನಿ ಶೈಲೇಂದ್ರ ಅವರೇ, ನಿಮ್ದೇನ್ ಡೈಲಾಗ್ ಇದೆ, ಅಬ್ಕಿ ಬಾರ್ ಚಾರ್ ಸೋ ಪಾರ್, ನಮ್ಮ ಸೌತ್ದಾಗಿರ್ಬೇಕು, ಅಬ್ಕಿ ಬಾರ್ ಏಕ್ ಲಾಖ್ ಪಾರ್. ಹಾ, ಗೊತ್ತಾಯ್ತಾ? ಯಾಕಂದ್ರೆ ಆತರ ಆತರ ಒಂದು ನಾವು ಗುರಿ ಹಾಕೋಬೇಕು. ಮತ್ತೆ ಕಣ ನಾವೆಲ್ಲ ಮಂತ್ರಿಯಾಗಿ ಎರಡ್ ಸಾವಿರದ ಆರಲ್ಲಿ ಕೆಲಸ ಮಾಡಿದೀವಿ. ನಾವು ಎಟ್ ಎ ಟೈಮ್ ನಾನು ಎರಡೂ ಮೈತ್ರಿಯಲ್ಲಿ ಕೆಲಸ ಮಾಡಿದ್ದೀನಿ ಅಣ್ಣ. ಬಿಜೆಪಿ ಜೊತೆಯಲ್ಲೂ ಕೆಲಸ ಮಾಡಿದ್ದೀನಿ, ಕಾಂಗ್ರೆಸ್ ಹದಿನಾಲ್ಕು ತಿಂಗಳು ಕೆಲಸ ಮಾಡಿದ್ದೀನಿ. ಬಟ್ ನಿಮ್ ಜೊತೆಲಿದ್ದಂತ ಒಂದು ಬಾಂಧವ್ಯ, ನಿಮ್ ಜೊತೆಲಿದ್ದಂತ ಇಡೀ ಕರ್ನಾಟಕದ ನಮಗ್ ಸಿಕ್ಕಂತ ಒಂದು ಬೆಂಬಲ ಮತ್ತು ಪ್ರೋತ್ಸಾಹ ಅದೇ ಹದಿನಾಲ್ಕು ತಿಂಗಳಲ್ಲಿ ಸಿಗಲಿಲ್ಲ. ಅದಕ್ಕೆ ಇದು ಒಂಥರ ನ್ಯಾಚುರಲ್ ಅಲಯನ್ಸ್ ಇದ್ದಂಗಿದೆ. ಇವತ್ತು ನೋಡಿ ಎಷ್ಟು ಖುಷಿ ಖುಷಿಯಾಗಿ ನಮ್ಮವ್ರು ಒಂದು ಅವಾಜ್ ಹಾಕಿದ್ರೆ ಎಲ್ಲರೂ ಬಂದ್ಬಿಟ್ಟಾರೆ. ಹಾ ಹೌದು, ನಮ್ಮ ಮೈನಾರಿಟಿ ಜನ ಅವತ್ತರ ಅವರು ಬಂದಿದ್ದ ದಿವಸ ಸುಮಾರು ಜನ ಇದ್ರು, ನಮ್ಮಲ್ಲೇ ಮನೆಯಲ್ಲೇ ಇಫ್ತಾರ್ ಗಿಫ್ತಾರ್ ಎಲ್ಲ ಮಾಡ್ತಿದ್ದೆವು. ಅಂತ ಒಂದು ಬಾಂಧವ್ಯದಲ್ಲಿ ನಾವೆಲ್ಲರೂ ಹೋಗ್ತಾ ಇದೀವಿ. ಅದಕ್ಕ ಮುಂದಿನ ದಿನಗಳಲ್ಲಿ ನಿಮಗ ವಿಶ್ವಾಸ ಕೊಡ್ತೀವಿ. ನಮ್ಮ ಕಡೆಯಿಂದ ಶಕ್ತಿ ಮೀರ್ ಏನದಲ್ಲ ಬೂತ್ ಮಟ್ಟದ ಹಿಡ್ಕೊಂಡು ಆ ಜೆ ಡಿ ಎಸ್ ಓಟ್ಗಳು ಎಲ್ಲ ಟ್ರಾನ್ಸ್ಫರ್ ಮಾಡೋಂತ ಒಂದು ಪ್ರಯತ್ನ ನಮ್ ಎಲ್ಲ ಎಂಟಕ್ಕೆಂಟು ಕಾನ್ಸ್ಟಿಟ್ಯೂನ್ಸಿ ಮುಖಂಡರುಗಳಿಂದ ನಾನು ಕೊಡ್ಲಾಕ್ ಬಯಸ್ತೀನಿ. ಮುಂದ ಯಾವ್ಯಾವ ರೀತಿ ಸಮಯ ಸಮಯ ಇದ್ದಂಗ ಏನೇ ಮೊನ್ನೆ ಅಮಿತ್ ಶಾ ಜಿ ಅವ್ರು ಬಂದಾಗ ತಾವು ಇದ್ರಿ, ಅವ್ರು ಹೇಳಿದಾರ ನಮ್ಮ ಒಂದು ಪಾರ್ಲಿಮೆಂಟ್ ಕಾನ್ಸ್ಟಿಟ್ಯೂನ್ಸಿ ಒಂದು ಕೋರ್ ಕಮಿಟಿ ಮಾಡ್ರಿ, ಮತ್ತ ಕಾನ್ಸ್ಟಿಟ್ಯೂನ್ಸಿ ವಾರು ಒಂದೊಂದು ಮಾಡ್ರಿ ಎಂಬ ನಿಟ್ಟಿನಲ್ಲಿ, ಆ ನಿಟ್ಟಿನಲ್ಲಿ ನಾವೆಲ್ಲ ಮಾಡಿ ಮುಂದುವರೋಣ. ಮತ್ತ ನಮ್ದು ಒಂದೇ ಒಂದು ಗುರಿ, ಏನು ಒಂದು ದೇಶ ಮುನ್ನಡೆಸಬೇಕಾಗಿದೆ ಮೋದಿಯವರ ನೇತೃತ್ವದಲ್ಲಿ. ಇವತ್ತು ಮತ್ತೆ ಭಾರತ ದೇಶ ಅನ್ನೋದಲ್ಲ, ಇಡೀ ಗ್ಲೋಬಲ್ ವಿಶ್ವದಲ್ಲೇ ಮತ್ತೆ ಮುನ್ನಡಿಬೇಕಾಗಿದೆ. ಅದಕ್ಕೆ ಆ ಒಂದು ಬೆಂಬಲ ನಮ್ಮ ದೇವೇಗೌಡರ ಸಾಹೇಬ್ರ ಇಂಥ ಒಂದು ವಯಸ್ಸಲ್ಲಿ ನೈಂಟಿ ಒನ್ ನೈಂಟಿ ಟೂದಲ್ಲಿ ಎಲ್ಲಿ ಹೋದಲ್ಲಿ ನೆಕ್ಸ್ಟ್ ಪ್ರೈಮ್ ಮಿನಿಸ್ಟರ್ ನಾವು ನರೇಂದ್ರ ಮೋದಿ ಅವರಿಗೆ ಮಾಡಿದಿದೆ, ಬೆಂಬಲ ಕೊಡ್ಬೇಕು ಎಂಬ ನಿಟ್ಟಿನಲ್ಲಿ ನಮ್ಮ ಶಾಸಕರುಗಳಿಗೆ ಮಾಜಿ ಶಾಸಕರುಗಳು ಕಟ್ಟುನಿಟ್ಟಾಗಿ ಹೇಳ್ತಾ ಇದ್ದಾರೆ. ಅದೇ ರೀತಿ ಇವತ್ತು ಕುಮಾರಣ್ಣವರು ಇವತ್ತು ಎಂ ಎಲ್ ಎ ಇದ್ರು, ಇವತ್ತ ಮಂಡ್ಯದಲ್ಲಿ ಏನಾರಲ್ಲ ಇವತ್ತ ಸಂಸದರಿಗೆ ಸ್ಪರ್ಧೆ ಮಾಡಿದ್ದಾರೆ. ಅಂತ ಒಂದು ವಾತಾವರಣ ಇಡೀ ಕರ್ನಾಟಕದಲ್ಲಿದೆ, ಬಹಳ ಒಳ್ಳೇದಿದೆ. ಇವತ್ತ ನಾವೇನ್ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಗೆಲ್ಬೇಕಂತ ಗುರಿ ಇದೆ, ಅದ್ರಲ್ಲಿ ಬೀದರ್ ಹಿಡ್ಕೊಂಡು ಚಾಮರಾಜನಗರ ತನ. ನಿನ್ನೆ ಒಬ್ಬರು ಪ್ರೆಸ್ನವ್ರು ಸಿಕ್ಕರಣ ನನಗೆ, ಕೇಳಿದ್ರು ಅವರು ಯಾವ್ದು ಗೆಲ್ತ್ರಿ ಅಂತಂದ್ರೆ, ನಾವು ಒಂದೇವು ಯಾವ್ದು ಗೆಲ್ಲಲ್ಲ, ಕಾಂಗ್ರೆಸ್ ಯಾವ್ದು ಗೆಲ್ತದ ಅದು ಒಂದೆರಡು ಹೇಳಪ್ಪ ಅಂತ ಹೇಳಿದೆ ನಾನು ಅವ್ರಿಗೆ. ಅಂದ್ರೆ ಅಂತ ಒಂದು ಪರಿಸ್ಥಿತಿಯಲ್ಲಿದೆ. ಅದಕ್ಕ ಮುಂದಿನ ದಿನಗಳು ಅದು ವಿಶೇಷವಾಗಿ ನಮ್ ಬೀದರ್ ಕಲ್ಯಾಣ ಕರ್ನಾಟಕ ಅದು ಬಸವಣ್ಣವ್ರ ನಾಡು. ಇಲ್ಲಿಂದ ಏನದಲ್ಲ ಡಿಗೂರ್ ಬಾರ್ಸೋದು ಬಹಳ ಜರೂರಿ ಅದ. ಇಲ್ಲಿ ಬಹಳ ಭರ್ಜರಿ ಲೀಡ್ನಿಂದ ಏನದಲ್ಲ ಕೊಟ್ಟು ಇವತ್ತ ಇಲ್ಲಿ ಗೆಲ್ಲಿಸ್ತೀವಿ ಎಂಬ ನಿಟ್ಟಲ್ಲಿ ನಮ್ಮೆಲ್ಲರ ಪರವಾಗಿ ನಾನೇನದಲ್ಲ ತಮ್ಗೆ ಆಶ್ವಾಸನೆ ಕೊಡ್ತೇನೆ. ಮತ್ತೆ ಎಲ್ಲ ಸಮಯ ಸಮಯ ಅನುಸಾರ ನಾವೆಲ್ಲ ಮೀಟಿಂಗ್ ಮಾಡ್ಕೊಂಡು ಇವತ್ತ ನಮ್ಮ ಮೈತ್ರಿ ಅಭ್ಯರ್ಥಿ ಯಾವ ರೀತಿ ಗೆಲ್ಲುಲಕ್ಕೆ ಶ್ರಮ ಪಡ್ಬೇಕು, ಎಲ್ಲರೂ ಸೇರಿ ಶ್ರಮ ಪಡೋಣ ಅಂತ ಹೇಳಿ ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.
ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.